ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ತಾಲೂಕಿನ ಮಾಡಬಾಳ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿನ ಹಳ್ಳಿ ಹಳ್ಳಿಗಳಿಗೆ ಶಾಸಕ H.C.ಬಾಲಕೃಷ್ಣರವರು ಭೇಟಿ ಕೊಟ್ಟು ಸ್ಥಳೀಯ ಸಮಸ್ಯೆಗಳ ಬಗ್ಗೆ ಗ್ರಾಮಸ್ಥರಿಂದ ಮಾಹಿತಿಯನ್ನು ಪಡೆದು ಸ್ಥಳದಲ್ಲೇ ಅಧಿಕಾರಿಗಳಿಗೆ ಸಮಸ್ಯೆಗಳನ್ನು ಬಗೆಹರಿಸುವಂತೆ ತಿಳಿಸಿದರು.
ಊರಲ್ಲಿ ಹೊಲಕ್ಕೆ ದಾರಿ ಇಲ್ಲ, ನನ್ನ ಮನೇಲಿ ಗಂಡು ಮಕ್ಕಳಿಲ್ಲ, ಹೆಣ್ಮಗಳಿರೋದು.
ಹೊಲಕ್ಕೆ ಯಾಕೆ ದಾರಿ ಇಲ್ಲ?
ಓಣಿ ಅದೇ ಮುಚ್ಚಿಬಿಟ್ಟವ್ರೆ.
ಕಳಿಸ್ತೀನಿ ಬಿಡಮ್ಮ, ಇವನ್ ಬಂದು ನೋಡ್ಲಿ, ಒಂದು ಮೂರ್ತಿ ಕಳಿಸ್ತೀನಿ.
ನನಗೊಂದು ದಾರಿ ಮಾಡ್ಕೊಡಿ ದೇವ್ರೆ.
ಆಯ್ತು, ಮೂರ್ತಿ ಕಳಿಸ್ತೀನಿ ಬಿಡಮ್ಮ. ಏನ್ ಸಮಸ್ಯೆ, ಇವ್ರೇನ್ ಹೇಳ್ತಾರೆ ಅವ್ರೇನ್ ಹೇಳ್ತಾರೆ, ಎಲ್ಲ ಒಂದು ಸಮಸ್ಯೆ ಏನೈತೆ ಮತ್ತೆ ಕೂತ್ಕೊಂಡು ಬಗೆಹರಿಸ್ತೀನಿ.
ಎಲ್ಲ ಸಂಬಂಧೀಕರಣ ಇರೋದಿಲ್ಲ. ಮನೆ ಟಾಪ ಕಟ್ಕೊಂಡು ಮನೆ ಇಲ್ಲ,
ಕೊಡ್ತೀವಿ ಮನೆ ಕಟ್ಕೋ.
ಅದಕ್ಕೆ ಅದೊಂದು
ಬಿಡಿವಾ.
ಸರ್ ಇಲ್ಲೇ ಇದೆ.
ಒಂದ್ ಮನೆ ಸೇರ್ಸ್ಕೊಡ್ರಿ.
ಇವರದೊಂದು ಇವರದೊಂದು ಸ್ವಾಮಿ, ಇವ್ರಿಗೂ
ಎಲ್ಲಿ ಕಟ್ತೀಯಮ್ಮ ಮನೆ?
ಸೈಟ್ ನೋಡಿ, ಸೈಟ್.
ಇಲ್ಲೇ ಪಕ್ಕದ ಜಾಗ ಇದೆ ಸ್ವಾಮಿ, ತೋರ್ಸಿ.
ಅದು ರೆವೆನ್ಯೂ ಅಂತಾರೆ.
ಅಲ್ಲಿ ಕೊಟ್ಟಿದ್ದಾರೆ ಸರ್, ಅವ್ರು ಲೆಟರ್ ಕೊಟ್ಟಿದ್ದಾರೆ.
ಏನಂತ
ಅರ್ಜಿ ಕೊಟ್ಟಿದ್ದೀವಿ.
ಇವ್ರು ಸರ್ ಮನೆಗೆ ಅಂತ ಅಂದ್ಬಿಟ್ಟು
ನನ್ಗಲ್ಲಪ್ಪ, ಇವ್ರಿಗೆ.
ಆಯ್ತಪ್ಪ, ಈಗ ಅವರು ಆ ಜಾಗ ಯಾರ್ದು?
ಗ್ರಾಮ ಠಾಣ ಸರ್.
ಕಟ್ಕೋಬೋದಾ?
ಸರ್, ಇಲ್ಲಿ ಜಾಗದ ಇವ್ರು ಪ್ಲೇಸ್ ಇದೆ ಕಟ್ಕೊಬೋದು ಸರ್.
ಸ್ವಾಮಿ, ಒಂದ್ ನಿಮಿಷ
ಇರಮ್ಮ, ಇರಮ್ಮ.
ಬಟ್ ಪಕ್ಕದಲ್ಲಿ ಜಾಗ ಇದೆಯಲ್ಲ, ಅದನ್ನು ಸೇರಿಸಿ ಮಾಡ್ಕೊಡಿ ಅಂತ ಹೇಳ್ತಾ ಇದ್ದಾರೆ.
ಯಾವ ಜಾಗನ?
ಅಲ್ಲಿ ಪಕ್ಕದಲ್ಲಿ ಜಾಗ ಇದೆಯಲ್ಲ ಸರ್, ಖಾಲಿ ಜಾಗಗಳು ಹಿತ್ತಲು ತರ ಬಿಟ್ಕೊಂಡವ್ರಲ್ಲ, ಅದು ಯಾವ್ದನ್ನು ಕೂಡ ಅದ್ರಲ್ಲಿ ಬಂದಿಲ್ಲ. ಹಾಗಾಗಿ ನಾನು ಅವರು
ಇದು ಗ್ರಾಮ ಠಾಣ ಜಾಗ ಅಂತ ನೋಡ್ಬಿಟ್ಟು ಮಾಡ್ರಿ.
ಗ್ರಾಮ ಠಾಣ ಸರ್.
ನೋಡ್ಬಿಟ್ಟು ತೀರ್ಮಾನ ಮಾಡ್ರಿ.
ಬಟ್ ಅವ್ರು ಕೊಟ್ಟಿರೋ ಪ್ರಾಪರ್ಟಿ ಕಾರ್ಡಲ್ಲಿ ಹಿಂದಕ್ಕೆ ಸೇರಿಸ್ಕೊಂಡಿಲ್ಲ ಸರ್ ಪ್ರಾಪರ್ಟಿ ಕಾರ್ಡ್.
ಪ್ರಾಪರ್ಟಿ ಕಾರ್ಡಲ್ಲಿ ನಿಮಗೆ ಗ್ರಾಮ ಠಾಣದ ಒಳಗೆ ಬರ್ತಾರೆ ಅಂದ್ರೆ ಅದೇನು ಅವಶ್ಯಕತೆ ಇಲ್ಲ. ಈಗಾಗಲೇ ಹೆಚ್ಚುವರಿ ಮಾಡ್ಬೋದು, ನೀವು ಕಡಿಮೆ ಮಾಡ್ಬೋದು. ಗ್ರಾಮ ಹೊರಗಡೆ ಬಂದು ಒಳಗೆ ಬರ್ತಾರೆ ಕೊಡ್ತೀವಲ್ಲ.
ಕರ್ನಾಟಕ ತಾಂಡದಲ್ಲಿ
ಅದನ್ನೇ
ಸ್ಕೆಚ್ ಹಾಕೋದು ಬೇಕಾದ್ರೆ ಎಕ್ಸ್ಟ್ರಾ ಮಾಡ್ಕೊಂಡು ಮಾಡ್ಬೋದು.
ಸಮಸ್ಯೆಗೆ ಪರಿಹಾರ ಅದೇ, ಕೂತ್ಕೊಂಡು ಬಗೆಹರಿಸಿ ಅಷ್ಟೇ. ಸುಮ್ಮನೆ ಚರ್ಚೆ ಮಾಡ್ಕೊಂಡು ಹೋದ್ರೆ ಆಗಲ್ಲ.
ಸ್ವಾಮಿ.
ನಮಸ್ಕಾರ ಸರ್.
ನಮಸ್ಕಾರ ಗೌಡ.
ಮಾಡಬಾಳ್ ಪಂಚಾಯತಿಯಲ್ಲಿ ಇವತ್ತು ಜನಸಂಪರ್ಕ ಸಭೆ ಮಾಡಿದ್ದೀರಿ, ಕುಂದುಕೊರತೆಗಳನ್ನು ಗಮನಿಸಿದಿರಿ. ಈಗ ಕಾಡುಗೊಲ್ಲರಟ್ಟಿನಲ್ಲಿ ನಿಂತಿದ್ದೀರಿ ಸರ್. ಸರ್ಕಾರ ಕಾಡುಗೊಲ್ಲರನ್ನ ಎಷ್ಟಿಗೆ ಸೇರಿಸ್ಬೇಕು ಅಂತ ಹೇಳಿ ಸಿದ್ದರಾಮಯ್ಯ ಕಾಲದಲ್ಲಿ ಮಾಡಿತ್ತು. ಸದ್ಯ ಅದಿನ್ನೂ ಏನೂ ಆಗ್ತಾ ಇಲ್ಲ. ಆದರೆ ಕಾಡುಗೊಲ್ಲರನ್ನ ಬೇರೆ ಎಲ್ಲ ಜಿಲ್ಲೆಗಳಲ್ಲಿ ಸರ್ಟಿಫಿಕೇಟ್ ಕೊಡ್ತಾರೆ, ರಾಮನಗರ ಜಿಲ್ಲೆಯಲ್ಲಿ ಕೊಡ್ತಾ ಇಲ್ಲ.
ಈಗ ಈ ವಿಚಾರವಾಗಿ ನನ್ನ ಗಮನಕ್ಕೂ ಕೂಡ ಬಂದೈತೆ. ಕುಣಗಲ್ ತಾಲೂಕಿನಲ್ಲೂ ಕೂಡ ಕೊಟ್ಟಿದ್ದಾರೆ ಅಂತಕ್ಕಂಥ ಮಾಹಿತಿಯನ್ನು ಕೊಟ್ಟಿದ್ದಾರೆ.
ಎಸ್ ಸರ್.
ನಾನು ಜಿಲ್ಲಾಧಿಕಾರಿಗಳ ಹತ್ರ ಮಾತಾಡಿ ಕುಣಗಲ್ ತಾಲೂಕಲ್ಲಿ ಕೊಟ್ಟಿದ್ರೆ ಖಂಡಿತ ನಮ್ಮ ತಾಲೂಕಲ್ಲೂ ಕೊಡಿಸ್ತಕ್ಕಂಥ ಕೆಲಸ ಮಾಡ್ತೀವಿ.
ಇಲ್ಲ, ಸರ್ಕಾರಿ ಆದೇಶ ಇದೆ ಸರ್ ಅದು.
ಸರ್ಕಾರಿ ಆದೇಶ ಇದೆ, ಅದನ್ನು ನಮ್ಮ ಜಿಲ್ಲೆಯಲ್ಲಿ ಇಂಪ್ಲಿಮೆಂಟ್ ಮಾಡಿಲ್ಲ.
ಹ್ಞೂ ಹ್ಞೂ
ಆಮೇಲೆ ಹೆಚ್ಚಿಗೆ ನಮ್ಮ ತಾಲೂಕಿನಲ್ಲೇ ಹೆಚ್ಚಿಗೆ ಇರ್ತಕ್ಕಂಥದ್ದು.
ಹ್ಞೂ
ಬಹುಶಃ ನಮ್ಮ ಜಿಲ್ಲೆಯಲ್ಲಿ ರಾಮನಗರದಲ್ಲಿ ಎಲ್ಲೂ ಇಲ್ಲ ಅನ್ನಿಸ್ತದೆ, ಕಡಿಮೆನೆ. ಕನಕಪುರದಲ್ಲೂ ಕಡಿಮೆನೆ, ಚನ್ನಪಟ್ಟಣ ಕಡಿಮೆ, ಮಾಗಡಿಲೇ ಜಾಸ್ತಿ ಇರ್ತಕ್ಕಂಥದ್ದು.
ಕಡಿಮೆ. ರಾಮನ ಮಾಗಡಿಲಿ ಸ್ವಲ್ಪ ಹೆಚ್ಚು, ಇಪ್ಪತ್ತೆಂಟು ಕಡೆ.
ಅದಕ್ಕೆ ಒತ್ತಾಯ ಮಾಡಿ ನಾವು ಮಾಡಿಸ್ತೀವಿ, ಗ್ಯಾರಂಟಿ ಅದನ್ನು ಅನುಷ್ಠಾನ ಮಾಡ್ತೀವಿ.
ಹೌದು. ಒಂದು ಎರಡನೇದು ನೈಂಟಿ ಫೋರ್ ಸಿ ಅನ್ವಯ ಈ ಬಹುಪಾಲು ಇವ್ರು ತಮ್ಮ ತಮ್ಮ ಜಮೀನು ಮತ್ತು ಸರ್ಕಾರಿ ಗೋಮಾಳ ಇಂಥ ಕಡೆ ಕಟ್ಕೊಂಡಿದ್ದಾರೆ.
ತಿಳಿದು ಮಾಡ್ಕೊಡ್ತೀವಿ ಅಂತೇಳಿ ತಹಸೀಲ್ದಾರ್.
ಇವುಗಳನ್ನು ಖಾತೆ ಮಾಡಿಸ್ಕೊಡ್ಬೇಕು ಸರ್
ಇವ್ರು ನೈಂಟಿ ಫೋರ್ ಸಿನಲ್ಲಿ ಅರ್ಜಿ ಹಾಕೊಂಡಿದ್ರೆ ಖಂಡಿತ ಮಾಡಿಸ್ಕೊಡ್ತೀವಿ. ಯಾರ್ಯಾರು ಅರ್ಜಿ ಹಾಕೊಂಡವ್ರು ಮಾಡಿಸ್ಕೊಡ್ತೀವಿ. ನಾವು ಇನ್ನೊಂದು ಸರಿ ಅವಕಾಶ ಮಾಡಿಕೊಡಿ ಅಂತ ಕೇಳ್ತಾ ಇದ್ದೀವಿ ಇವ್ರನ್ನ, ನಮ್ಮ ರೆವಿನ್ಯೂ ಮಿನಿಸ್ಟರ್ನ ಕೇಳ್ತಾ ಇದ್ದೀವಿ, ಕೃಷ್ಣ ಬೈರೇಗೌಡ್ರನ್ನ, ಇನ್ನೊಂದು ಸರಿ ನೈಂಟಿ ಫೋರ್ ಸಿಗೆ ಅರ್ಜಿ ಹಾಕೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ.
ಸರ್ಕಾರದಲ್ಲಿ.
ಅವ್ರೇನಂತ ಅಂದರೆ ಈಗಾಗಲೇ ಕೊಟ್ಟಿದ್ದೀವಿ, ಇದರಿಂದ ದುರುಪಯೋಗ ಆಯ್ತದೆ ಜಾಸ್ತಿ ಅಂತಕ್ಕಂಥ ಭಾವನೆ ಇದೆ.
ಹ್ಞೂ
ಆದರೂ ಒಂದು ವಾರ ಹದಿನೈದು ದಿವಸದ ಮಟ್ಟಿಗೆ ಇದನ್ನು ಅನು ಇದನ್ನು ಮಾಡಿಸಿ, ಆದೇಶ ಮಾಡಿಸಿ ಅದನ್ನು ನೈಂಟಿ ಫೋರ್ ಸಿನಲ್ಲಿ ಅವ್ರಿಗೆಲ್ಲ ಹಕ್ಕುಪತ್ರ ಕೊಡ್ತಕ್ಕಂಥ ಕೆಲಸ ಮಾಡ್ತೀವಿ.
ಆಯಿತು ಸರ್. ಇವತ್ತು ಮಾಡಬಾಳು ಹೋಬಳಿನಲ್ಲಿ ಸಂಚಾರ ಮಾಡ್ಕೊಂಡು ಬಂದಿದ್ದೀರಿ, ಏನೇನು ಕುಂದುಕೊರತೆಗಳನ್ನು ಗಮನಿಸಿದಿರಿ ಮತ್ತು ಏನು ಪರಿಹಾರ ಸೂಚಿಸ್ತೀರಿ?
ಪ್ರಮುಖವಾಗಿ ಕುಡಿಯೋ ನೀರಿನ ಸಮಸ್ಯೆ ಈಗ ಜೆ ಜೆ ಎಮ್ ವರ್ಕು ತುಂಬ ಸಫರ್ ಆಗಿದೆ.
ಹೌದು
ಇದೀಗಾಗಲೇ ಮುಗ್ದು ಈಗಾಗಲೇ ನನ್ನ ಇಪ್ಪತ್ತ್ಮೂರನೇ ಇಸ್ವಿನಲ್ಲೇ ಮುಗಿಬೇಕಾಗಿತ್ತು, ಇಪ್ಪತ್ನಾಲ್ಕಾದರೂ ಕೂಡ ಮುಗ್ದಿಲ್ಲ. ಇವೆಲ್ಲವನ್ನು ಕೂಡ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಸಂಪೂರ್ಣವಾಗಿ ಅದನ್ನು ಮುಗಿಸಿ ಅದನ್ನು ಅನುಷ್ಠಾನ ಮಾಡ್ಬೇಕಂದ್ರೆ, ಯಾಕಂದರೆ ನಾವೀಗ ಬೋರ್ವೆಲ್ ಮೇಲೆ ಡಿಪೆಂಡ್ ಆಗಿದ್ದೀವಿ. ಬೋರ್ವೆಲ್ಗಳು ಸಾವಿರ ಅಡಿ ಕೊರೆದ್ರೂ ಕೂಡ ನೀರು ಸಿಗ್ತಾ ಇಲ್ಲ. ನೀರು ಸಿಕ್ಕಿದ್ರೂ ಕೂಡ ಆರು ತಿಂಗಳಿಗೆ ವರ್ಷಕ್ಕೆ ಅದು ಡ್ರೈ ಆಗ್ತಕ್ಕಂಥ ವಾತಾವರಣ ನೋಡ್ತಾ ಇದ್ದೀವಿ. ಈಗ ಮಂಚಿನ ಬೆಲೆಯಿಂದ ನಮ್ಮ ಎಂ ಪಿ ಅವರು ಈಗಾಗಲೇ ಸತ್ಯಗಾಲದಿಂದ ಕಣ್ವ ಮುಖಾಂತರ ಮಂಚಿನ ಬೆಲೆ ವೈಜುಗುಡ್ಡ ಕೊಟ್ಟಿದ್ದಾರೆ. ಬಹುಶಃ ಇದು ಮಂಚಿನ ಬೆಲೆಗೆ ಸೇರ್ತದೆ ಅಂತ ಕಾಣಿಸ್ತದೆ. ಮಂಚಿನ ಬೆಲೆಯಿಂದ ಕೊಡ್ತಕ್ಕಂಥದ್ದು, ಮಂಚಿನ ಬೆಲೆಯಿಂದ ನೀರು ಕೊಡ್ತಕ್ಕಂಥದ್ದು.
ಹೌದು. ಹ್ಞೂ
ನಮಗೆ ಬ ಇನ್ನೊಂದು ವರ್ಷ ಹೋದರೆ ನಾವು ಸಂಪೂರ್ಣವಾಗಿ ಇದು ಅನುಷ್ಠಾನ ಮಾಡಿದ್ರೆ ನಾವು ಬೋರ್ವೆಲ್ ಮೇಲೆ ಡಿಪೆಂಡ್ ಆಗ್ತಕ್ಕಂಥ ಅವಶ್ಯಕತೆ ಇಲ್ಲ. ನಾವು ಮಂಚಿನ ಬೆಲೆ ನೀರನ್ನೇ ಸಂಪೂರ್ಣವಾಗಿ ಉಪಯೋಗಿಸ್ಕೊಳ್ತಕ್ಕಂಥ ಕೆಲಸ ಆಗ್ತದೆ.
ಈಗ ರೈತರ ಸಮಸ್ಯೆಗಳ ಬಗ್ಗೆ ಅಧಿಕಾರಿಗಳ ಸಭೆ ಕರೀತೀರಾ ಸರ್?
ಖಂಡಿತ ಮಾಡ್ತಾ ಇದ್ದೀನಲ್ಲ, ತಿಂಗ್ ಪ್ರತಿ ತಿಂಗಳು ಸಭೆ ಮಾಡ್ತಾ ಇದ್ದೀನಿ. ಹೋಬಳಿ ವೈಸ್
ಇಲ್ಲ, ಈಗ ನಿನ್ನೆ ರೈತರ ಆರೋಪ ಏನಂದರೆ, ಇದು ಹೈ ಟೆನ್ಷನ್ ಪವರ್ ಲೈನ್ ಹೋಗಿದೆ ತಿಪ್ಪೂರ್ನಳ್ಳಿಯಿಂದ ಜೆ ಸಿ ಇದು ಜಾನ್ ಜಾನ್ಸನ್ ಅವ್ರಿಗೆ ಪರಿಹಾರ ಸಿಕ್ಕಿಲ್ಲ ಅಂತ ಅವ್ರದ್ದೊಂದು ಆರೋಪ.
ಯಾವತ್ತಿಂದ ಹೋಗಿದೆ, ಯಾವತ್ತಿಂದ ಸಿಕ್ಕಿಲ್ಲ ಅಲ್ವಾ?
ನಲವತ್ತು ವರ್ಷಗಳ ಹಿಂದೆ ಸರ್. ಹೌದು,
ನಲ್ವತ್ತು ವರ್ಷದ ಇವತ್ತು ಕೇಳಿದ್ರೆ ಎಲ್ಲಿ ಸಿಗ್ತದೆ ಪರಿಹಾರ?
ನಾನು ನಿನ್ನೆ ಅದು ಹೇಳಿದೆ ಸರ್ ಎಷ್ಟೋರಿಗೆ
ನಲ್ವತ್ತು ವರ್ಷದ ನಲ್ವತ್ತು ವರ್ಷದಲ್ಲೇ ತಗೋಬೇಕು ಪರಿಹಾರನ. ಈಗ ಕೇಳಿದ್ರೆ ಪರಿಹಾರ ಸಿಗ್ತದ? ಆದರೂ ಪರಿಶೀಲನೆ ಮಾಡ್ತೀವಿ. ಏನೋ ಬಾಲಕೃಷ್ಣ ಬಂದಮೇಲೆ ಅವ್ರು ಮಾತಾಡ್ತಕ್ಕಂಥ ರೀತಿ ನೋಡಿದ್ರೆ ಬಾಲಕೃಷ್ಣ ಬಂದಮೇಲೆ ಪರಿಹಾರ ನಿಲ್ಲಿಸ್ಬಿಟ್ಟವನೆ, ನಲವತ್ತು ಮೊದಲಿಂದ ಬತ್ತಿತ್ತು ಅಂತಕ್ಕಂಥ ರೀತಿ ಆಗೋದು ಬೇಡ. ಜನಗಳಿಗೆ ತಪ್ಪು ಸಂದೇಶ ಹೋಯ್ತದೆ. ಅದಕ್ಕೆ ಅವರು ಹೋರಾಟ ಮಾಡ್ತಾ ಇದ್ದಾರೆ, ಅದಕ್ಕೆ ನನ್ನ ಬೆಂಬಲ ಕೂಡ ಐತೆ. ಆದರೆ ನಲವತ್ತು ವರ್ಷದಿಂದ ಹಿಂದೆ ತಗೋಬೇಕಾಗಿರೋ ಪರಿಹಾರ ಇವತ್ತು ಕೇಳಿದ್ರೆ ಕೊಡ್ತಾರ ಅವರು ಅಧಿಕಾರಿಗಳು?
ಇಲ್ಲ, ಅದಕ್ಕೇನು.
ನಲವತ್ತು ವರ್ಷದಲ್ಲಿ ಎಷ್ಟು ಅಧಿಕಾರಿಗಳು ಬದಲಾವಣೆ ಆಗವ್ರೆ?
ಹೌದೌದು.
ಯಾವಾಗ ನಾವು ಕೆಲಸ ಮಾಡ್ತೀವಿ ಆವಾಗಲೇ ಪರಿಹಾರ ಕೇಳಬೇಕು. ಅದು ಬಿಟ್ಟು ನೀ ಇವತ್ತಿನ ಪರಿಹಾರನ ನಾನು ಇನ್ನೊಂದು ಐವತ್ತು ವರ್ಷ ಬಿಟ್ಟು ಕೇಳಿದ್ರೆ ಪರಿಹಾರ ಸಿಗ್ತದಾ?
ಇಲ್ಲ, ನಿನ್ನೆ
ಅದರಿಂದ ಆದರೂ ಕೂಡ ಪರಿಶೀಲನೆ ಮಾಡ್ತೀವಿ. ಅಧಿಕಾರಿಗಳನ್ನ ಕರ್ ಬರೋದು ಕೇಳಿದ್ದೀವಿ, ಪರಿಶೀಲನೆ ಮಾಡ್ತೀವಿ. ಖಂಡಿತ ಅವ ಅವಶ್ಯಕತೆ ಇದ್ದರೆ, ಅವಕಾಶ ಇದ್ದರೆ ಖಂಡಿತ ಮಾಡಿಕೊಡ್ತೀವಿ.
ಸರ್, ಹದಿನೈದು ದಿನದೊಳಗಡೆ ಅವರು ಸಮಯ ಕೊಟ್ಟವ್ರೆ. ಅದೇ ನಮ್ಮ ರೈತರ ಸಭೆನ ಕರೆದು ಸಮಸ್ಯೆಗಳನ್ನ ಪರಿಹರಿಸದೆ ಹೋದರೆ ರಸ್ತೆ ತಡೆ ಮಾಡ್ತೀವಿ, ರಾಜ್ಯಾಧ್ಯಕ್ಷರು ಮುಖೇನ ಅಂತ ಹೇಳ್ತಾ ಇದ್ದಾರೆ.
ಕೇಳಿ, ಐದು ವರ್ಷದಲ್ಲಿ ಅನೇಕ ಹೋರಾಟ ಮಾಡಿದ್ರು, ಏನು ಪರಿಹಾರ ಕಂಡುಹಿಡ್ಕೊಂಡ್ರು? ನಾವು ಎಂಟು ತಿಂಗಳಾಗೈತೆ ಬಂದು, ನಮ್ಗೆ ಇನ್ನೊಂದು ವರ್ಷ ಅವಕಾಶ ಕೊಡಲಿ. ನಾವು ರೈತರ ಸಮಸ್ಯೆ ಬಗೆಹರಿಸ್ತಾರೆ, ಆಮೇಲೆ ಹೋರಾಟ ಮಾಡಲಿ. ಅವರು ರಾಜಕೀಯ ದೃಷ್ಟಿ ಇಟ್ಕೊಂಡು ಹೋರಾಟ ಮಾಡೋದು ಬೇಡ ಅಂತ ಮನವಿ ಮಾಡ್ತೀನಿ. ಒಂದು ವರ್ಷ ಅವಕಾಶ ಕೊಡದೆ ಒಂದು ಒಂದು ನಾಗರಿಕ ಸರ್ಕಾರಕ್ಕೆ ಏನಾರ ಒಂದು ಉತ್ತರ ಕೊಡಬೇಕು ಅಂದರೆ ಒಂದರಿಂದ ಎರಡು ವರ್ಷ ಅವಕಾಶ ಕೊಡಬೇಕು. ನಾವು ಯಾರನ್ನೋ ಕೇಳಿಸ್ಕೊಂಡು ಹೇಳಿಸ್ಕೊಂಡು ಮಾಡ್ತಾ ಇಲ್ಲ. ಪ್ರತಿನಿತ್ಯ ಜನಸಂಪರ್ಕ ಸಭೆ ಮಾಡ್ತಾ ಇದೀವಿ, ಪ್ರತಿನಿತ್ಯ ಹಳ್ಳಿಗಳಿಗೆ ಹೋಗ್ತಾ ಇದ್ದೀವಿ, ಪ್ರತಿನಿತ್ಯ ಜನಗಳ ಜೊತೆ ಒಡನಾಟ ಇಟ್ಕೊಂಡಿದ್ದೀವಿ, ರೈತರ ಜೊತೆ ಒಡನಾಟ ಇಟ್ಕೊಂಡಿದ್ದೀವಿ, ಸಮಸ್ಯೆಗಳನ್ನ ಬಗೆಹರಿಸ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ಅವರು ನಾವು ಹೋರಾಟ ಮಾಡ್ತೀವಿ ಅಂದರೆ ಹೋರಾಟ ಅವ್ರ ಆಜನ್ಮ ಸಿದ್ಧ ಹಕ್ಕು, ಅದನ್ನು ಮಾಡಲಿ. ನಾವೇನು ಅದನ್ನು ತಡೆಯೋದಕ್ಕೆ ಹೋಗೋದಿಲ್ಲ. ಆದರೆ ನಮಗೂ ಎರಡು ವರ್ಷ ಕಾಲಾವಕಾಶ ಕೊಡಬೇಕು ಅವರು. ಅವ್ರೇನು ಅವ್ರ ಹತ್ರ ಹೇಳ್ಸ್ಕೊಂಡು ಮಾಡಬೇಕಾಗಿಲ್ಲ. ನಾವು ರೈತರ ಸಮಸ್ಯೆನ ನಮಗೆ ಗೊತ್ತದೆ, ನಾವು ಸ್ವತಃ ರೈತರೇ, ನಾವು ಇದನ್ನು ಅರ್ಥ ಮಾಡ್ಕೊಂಡಿದ್ದೀವಿ, ಅದನ್ನು ಬಗೆಹರಿಸ್ತೀವಿ. ಅವ್ರು ಹೋರಾಟ ಮಾಡ್ತಾರೆ ಅಂತ ಎದುರ್ಕೊಂಡು ಮಾಡ್ತಕ್ಕಂಥ ಕೆಲಸ ಅಲ್ಲ ಇದು.
ಇಲ್ಲ ಇಲ್ಲ
ಇದು ನನಗೆ ಜನ ಚುನಾವಣೆಯಲ್ಲಿ ಗೆಲ್ಸವ್ರೆ, ನಾನು ಅವ್ರ ಋಣ ತೀರಿಸ್ಬೇಕು, ಅದರಿಂದ ಆ ಕೆಲಸ ಮಾಡಿ ತೀರ್ತೀವಿ.
ಸರ್, ಮಾಡಬಾಳ್ ಹೋಬಳಿನಲ್ಲಿ ತುಂಬ ಆದಿವಾಸಿಗಳಿದ್ದಾರೆ, ತಮಗೆ ತಿಳಿದಿದೆ. ಕರ್ನಾಟಕದಲ್ಲಿ ಇಲ್ಲದೇ ಇರ್ತಕ್ಕಂಥ ಸಮುದಾಯಗಳಿಲ್ಲಿದೆ. ಅವರು ಬಹಳ ದಿನಗಳು ಹೇಗಿದ್ದರೆ ಹಾಗೇ ಇದ್ದಾರೆ. ಜನಕಲ್ಪಾಳ್ಯಕ್ಕೊಮ್ಮೆ ಹೋಗಿ ಲಂಬಾಣಿಸಿರ್ಬೋದು, ಇರುಳಿಗರು, ಸೋಲಿಗರು ಮತ್ತು ಶಿಳ್ಳೆಖ್ಯಾತರು ಇಂಥವರೆಲ್ಲ ಇದ್ದಾರೆ. ತಮ್ಮ ಅವಧಿನಲ್ಲಿ ಏನಾರು ಒಂದು ಮಾಡಿಕೊಡಿ ಸರ್.
ಏನು ನೀವು ನೀವು ನನಗೆ ಮಾರ್ಗದರ್ಶನ ಮಾಡಿ.
ಏನಿಲ್ಲ, ಅವ್ರಿಗೊಂದು ವಾಸಕ್ಕೆ ಸ್ಥಳ. ಈಗ ನೋಡಿ, ರೇಷನ್ ಕಾರ್ಡ್ ಕೊಟ್ಟಿದ್ದಾರೆ, ಆಧಾರ್ ಕಾರ್ಡ್ ಇದೆ. ಅಲ್ಲ, ರೇಷನ್ ಕಾರ್ಡ್ ಇಲ್ಲ, ವೋಟರ್ I D ಇದೆ, ವೋಟ್ ಹಾಕ್ತಾರೆ, ಆಧಾರ್ ಕಾರ್ಡ್ ಇದೆ, ರೇಷನ್ ಕಾರ್ಡ್ ಕೊಡಲ್ಲ. ಕೇಳಿದರೆ ನಿಮ್ಮದು ನೆಲೆ ಎಲ್ಲಿದೆ ಅಂತಾರೆ.
ಇಲ್ಲ, ಆ ಥರ ಇಲ್ಲ. ಆಧಾರ್ ಕಾರ್ಡ್ ಆಧಾರ್ ಕಾರ್ಡ್ ಇದ್ದರೆ ರೇಷನ್ ಕಾರ್ಡ್ ಕೊಡ್ತೀವಿ.
ಆ ಥರ ಗಮನಿಸಿ ಸರ್.
ಆಧಾರ್ ಕಾರ್ಡ್ ಕೊಡೋದೇ ನೆಲೆ ಗುರ್ತಿಸೋಕ್ಕೆ.
ಹೌದು ಸರ್,
ಎಲ್ಲಿ ವಾಸ ಇರ್ತಾರೋ ಅಲ್ಲೇ ಆಧಾರ್ ಕಾರ್ಡ್, ಆ ಅಡ್ರೆಸ್ನಲ್ಲಿ ಆಧಾರ್ ಕಾರ್ಡ್.
ಅಲೆಮಾರಿಗಳದು ಆ ಥರ ಇರೋದು.
ಈಗ ನಾನು ಬೆಂಗಳೂರಲ್ಲಿ ಇದ್ದೀನಿ, ನಾನು ಬೆಂಗಳೂರಲ್ಲಿದ್ದರೂ ಕೂಡ ನನ್ನ ಅಡ್ರೆಸ್ ಇರೋದು ಹುಲಿಕಟ್ಟೆಲೆ, ಆಧಾರ್ ಕಾರ್ಡ್ನಲ್ಲಿ ಅಡ್ರೆಸ್ ಇರೋದು ಹುಲಿಕಟ್ಟೆಲೆ.
ಹೌದು ಸರ್. ಹ್ಞೂ
ಆಧಾರ್ ಕಾರ್ಡ್ ಕೊಡ್ತಕ್ಕಂಥದ್ದೇ ಅಡ್ರೆಸ್ ಇರೋದಕ್ಕೆ. ನಿಮ್ಮ ಸ್ಪೆಸಿಫಿಕ್
ಹೊಸಪೇಟೆ ಸರ್ಕಲ್ ಅಂತ ಕೊಟ್ಟಿದ್ದಾರೆ, ಹೊಸಪೇಟೆ ಸರ್ಕಲ್ ನಿವಾಸ ಆಧಾರ್ ಕಾರ್ಡಲ್ಲಿ, ಬಟ್ ರೇಷನ್ ಕಾರ್ಡ್ ಇಲ್ಲ ಅಲ್ಲಿ.
ಕೊಡಿ ನನಗೆ. ನೀವು ಸ್ಪೆಸಿಫಿಕ್ ಆಗಿ ನಾನು ಇದೇ ವಿಚಾರಕ್ಕೋಸ್ಕರ ಪ್ರತಿ ತಿಂಗಳು ಒಂದು ಸೋಮವಾರ ಮಾಗಡಿ ಪಟ್ಟಣದಲ್ಲಿ ಇರ್ತೀನಿ, ಒಂದು ತಿಂಗಳು ಬಿಡದಿಲಿ ಇರ್ತೀನಿ, ಒಂದು ತಿಂಗಳು ಕುದೂರಲ್ಲಿ ಇರ್ತೀನಿ, ಒಂದು ತಿಂಗಳು ಒಂದು ಅಲ್ಲ ಒಂದು ವಾರ ಒಂದು ಸೋಮವಾರ ಕುದೂರು, ಒಂದು ತಿಂಗಳಲ್ಲಿ ಒಂದೊಂದು ಸೋಮವಾರ ಒಂದೊಂದು ಕಡೆ ಇರ್ತೀವಿ.
ಅದು ಕೊಡ್ತೀವಿ ಸರ್. ಅಲೆಮಾರಿಗಳು. ಹ್ಞೂ ಇಲ್ಲ, ಜನಸಂಪರ್ಕ ಇದೆ ಸರ್, ಮಾಹಿತಿ.
ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳಿಕ್ಕೆ, ಇದನ್ನ ಸಮಸ್ಯೆ ಬಗೆಹರಿಸ್ಲಿಕ್ಕೆ ನಾನು ಬರೋದು. ಈಗ ಇಪ್ಪ ನಾಳೆ ಇಪ್ಪತ್ತೆರಡನೇ ತಾರೀಕು ಬಿಡದಿಲಿ ಇರ್ತೀನಿ, ಬೆಳಿಗ್ಗೆಯಿಂದ ಸಂಜೆವರೆಗೂ ಇರ್ತೀನಿ.
ಹ್ಞೂ ಸರ್, ಸರಿ ಸರಿ.
ಆ ಭಾಗದ ಜನಗಳ ಸಮಸ್ಯೆ ಆಲ್ಸಕ್ಕೆ ಹೋಗೋದು ನಾನು.
ಈಗ
ಇಪ್ಪತ್ತೊಂಬತ್ತನೇ ತಾರೀಕು ಮಾಗಡಿ ಹಾಕೊಂಡಿದ್ದೀನಿ ಸೋಮವಾರ, ಇಪ್ಪತ್ತೊಂಬತ್ತನೇ ತಾರೀಕು ಸೋಮವಾರ ಬೆಳಗಿನ ಸಂಜೆವರೆಗೂ ಅಲ್ಲೇ ಇರ್ತೀನಿ.
ಹ್ಞೂ ಸರ್. ಹ್ಞೂ
ಅಧಿಕಾರಿಗಳು ಇರ್ತಾರೆ, ಏನಿದ್ರು ಎದುರುಗಡೆ ಕೂತ್ಕೊಂಡು ಬಗೆಹರಿಸೋಣ, ಸಮಸ್ಯೆನ ಅರ್ಥ ಮಾಡ್ಕೋತೀವಿ ನಾವು.
ಇಲ್ಲಿ ಮಾಡುವ.
ಹೇಳ್ದಾಗ ಅರ್ಥ ಆಯ್ತು, ಹೇಳ್ದವ್ರು ನಮ್ಗೇನು ಅರ್ಥ ಆಗ್ತದೆ?
ಹೌದು ಸರ್. ಈಗ ನೀವು ಏನೇ ಅಭಿವೃದ್ಧಿ ಕೊಟ್ಟರೂ ಶಾಶ್ವತ ಇರಲ್ಲ. ಮಾಡಬಾಳು ಹೋಬಳಿನಲ್ಲಿ ಗಿರಿಜನರಿಗಾಗಿ ಒಂದು ಶಾಲೆ ತೆಗೆದ್ರೆ ಶಾಶ್ವತವಾಗಿ ಅಕ್ಷರಸ್ಥರು ಆಗ್ತಾರೆ, ತಮ್ಮ ಹೆಸರು ಅವ್ರ ಮನದಲ್ಲಿ ಉಳಿತದೆ. ಒಂದು ಭಾರ್ಗಾವತಿ ಕೆರೆಗೆ ತಾವು ನೋಡಿದ್ದೀರಿ, ಅದು ಕೆಂಪ್ ಇಮ್ಮಡಿ ಕೆಂಪೇಗೌಡರ ಪತ್ನಿ ಹೆಸರಲ್ಲಿ ತೆಗೆದಿರೋದು. ಏನಾದರೂ ಮಾಡಿ ಅದು ಉಳಿಸಿ ಸರ್ ದಯವಿಟ್ಟು.
ನಾನು ನಾನು ನಿಮ್ಮಲ್ಲೆಲ್ಲ ಮನವಿ ಮಾಡ್ತೀನಿ, ದಯಮಾಡಿ ಮಾರ್ಗದರ್ಶನ ಮಾಡಿ.
ಯು ಜಿ ಡಿ ಬರ್ತಾ ಇದೆ ನೋಡಿ ಇವತ್ತು.
ನಾನೇನು ನನಗೆಲ್ಲ ಗೊತ್ತು, ನಾನು ಸರ್ವಜ್ಞ ಅಂತ ನಾನು ಹೇಳೋಕ್ಕೆ ತಯಾರಿಲ್ಲ, ಕಲ್ತ್ಕೊಳ್ಳೋದು ಭಾಳಷ್ಟಿದೆ.
ಇಲ್ಲ ಇಲ್ಲ, ಆ ಥರ.
ನೀವೆಲ್ಲ ಮಾರ್ಗದರ್ಶನ ಮಾಡಿದ್ರೆ ಖಂಡಿತ ನಿಮ್ಮ ಒಡಗೂಡು ಮಾಡೋಣ. ಏನಾಗಬೇಕು, ಏನು ಮಾಡಬೇಕು? ಈಗ ಕೆಲಸದ ಒತ್ತಡ ನನಗೂ ಜಾಸ್ತಿ ಇದೆ.
ಹೌದು ಸರ್.
ಪ್ರತಿನಿತ್ಯ ನೀವೇ ನೋಡ್ತಾ ಇದ್ದೀರ ನಮ್ಮ ಒಡನಾಟ, ನಾವು ಯಾರ್ಯಾರ ಜೊತೆ ಓಡಾಡ್ತಾ ಇದ್ದೀವಿ, ಯಾವ ಊರಿಗೆ ಹೋಗ್ತಾ ಇದ್ದೀವಿ, ಏನು ಮಾಡ್ತಾ ಇದ್ದೀವಿ ಅಂತ. ನೀವು ಮಾರ್ಗದರ್ಶನ ಮಾಡಿ ನಮಗೆ, ನಾವು ಖಂಡಿತ ಅದನ್ನು ಬಗೆಹರಿಸ್ತೀವಿ.
ಏನಿಲ್ಲ ಸರ್, ಒಳಚರಂಡಿದು ಆ ಸಕ್ಕಿಂಗ್ ಮಿಷನ್ಗೆ ಹೋಗಂಗೆ ಮಾಡಿದ್ರೆ ಸಾಕು.
ಭಾರ್ಗಾವತಿ ಕೆರೆ ಇಲ್ಲ, ಅದಕ್ಕೆ ಹೊಸ್ತು ಹೊಸ್ದಾಗಿ ಒಂದು ಟೆಕ್ನಾಲಜಿ ಬಂದಿದೆ, ಅದನ್ನು ಅಳವಡಿಸೋದಕ್ಕೆ ಹೇಳಿದ್ದೀವಿ, ಅದನ್ನು ಕೂಡ ಕಾರ್ಯಗತ ಮಾಡ್ತಾ ಇದ್ದೀವಿ.
ಹೌದು ಸರ್.
ಈಗ ಅದೆಲ್ಲ ಸರಿಪಡಿಸೋದಕ್ಕೋಸ್ಕರ ಒಂದು ಹದಿನೈದು ಹದಿನಾರು ಕೋಟಿ ಈಗ ಹಣನೂ ಕೂಡ ಸಕ್ಕೆ ರಾಜ್ಯ ಸರ್ಕಾರ ಮಂಜೂರು ಮಾಡಿಕೊಟ್ಟೈತೆ, ಅದನ್ನೆಲ್ಲ ಸರಿಪಡಿಸ್ತೀವಿ.
ಸರಿ ಸರ್.
ಬಟ್ ಹಂತ ಹಂತವಾಗಿ ಸರಿಪಡಿಸ್ತೀವಿ, ಮಾಡೋಕ್ಕಾಗಲ್ಲ, ಸರಿಪಡಿಸ್ತೀವಿ ಅದನ್ನು.
ಇಲ್ಲ, ಒಂದೇ ಸಲ ಆಗಲ್ಲ, ಒಂದು ಟೈಮ್ ಬಾಂಡ್ ಥರ.
ಆಮೇಲೆ ಈಗ ನೀವು ಹೇಳಿದ್ರಿ ಆಶ್ರಮ ಶಾಲೆ ಅಂತ ಮಾಡ್ತೀವಿ ಮಾಡ್ತಾ ಇದ್ದೀವಿ. ಈಗ ನಮ್ಮ ಜೋಡಗಟ್ಟೆಯಲ್ಲಿ ಆಶ್ರಮ ಶಾಲೆ ಇರಲಿ, ಅವು ಸರ್ಕಾರ ಈಗಾಗಲೇ ಮಂಜೂರು ಮಾಡಿ ಸುಮಾರು ವರ್ಷ ಆಗೈತೆ, ಅದಕ್ಕೆ ಜಾಗ ಇರಲಿಲ್ಲ.
ವಸತಿ ಶಾಲೆ ಅಥವಾ ಆಶ್ರಮ ಶಾಲೆ. ಹ್ಞೂ
ಇವತ್ತು ಆರ್ ಎಫ್ ಹತ್ರ ಮಾತಾಡಿದ್ದೀನಿ, ಅದನ್ನ ಅಪ್ಲೋಡ್ ಮಾಡಿ ಇಪ್ಪತ್ತು ಗುಂಟೆ ಜಾಗ ತಗೊಂಡಲ್ಲ ಆಶ್ರಮ ಶಾಲೆ ಕಟ್ಟೋದಕ್ಕೆ ರೆಡಿ ಮಾಡ್ತಾ ಇದ್ದೀವಿ.
ಹ್ಞೂ
ಈಗ ಸರ್ಕಾರ ಇದೆ, ಅವಕಾಶ ಇದೆ, ಖಂಡಿತ ಮಾಡ್ತೀವಿ ನಾವೆಲ್ಲವನ್ನು.
ಸರಿ ಸರ್,
ಸರ್, ಜೈನ್ಕಲ್ ಪಾಳ್ಯದಲ್ಲಿ ಹಕ್ಕುಪತ್ರ ಕೊಟ್ಟಿದ್ದಾರೆ. ಹಕ್ಕುಪತ್ರದಲ್ಲಿ ರಾಮನಗರ ಅರಣ್ಯ ಪ್ರದೇಶ ಅಂತ ತೋರಿಸಿದ್ದಾರೆ ಸರ್.
ಅದು ಅದು ನನ್ನ ಗಮನ ನನ್ನ ಗಮನಕ್ಕೆ ಬಂತು.
ಬಂದಿದೆ.
ಈಗ ನಾಲ್ಕು ಹಕ್ಕುಪತ್ರಗಳಂಗೆ ಆಗಿದ್ದಾವೆ, ಅದನ್ನು ಸರಿಪಡಿಸೋದಕ್ಕೆ ಈಗಾಗಲೇ ನಾನು ತಿದ್ದುಪಡಿ ಮಾಡೋದಕ್ಕೆ ಈಗಾಗಲೇ ಹೇಳಿದ್ದೀನಿ. ನಮ್ಮ ಪಿ ಎಗೆ ಜವಾಬ್ದಾರಿ ಕೊಟ್ಟಿದ್ದೀನಿ, ಅವನೇ ಖುದ್ದು ಹೋಗಿ ಅಲ್ಲಿ ಅದನ್ನು ತಿದ್ದುಪಡಿ ಮಾಡಿಸ್ಕೊಂಬರ್ಬೇಕು ಅಂತಕ್ಕಂಥ ಆದೇಶನೂ ಕೂಡ ಕೊಟ್ಟಿದ್ದೀನಿ.
ಕೊನೆಯದಾಗಿ ಅರಣ್ಯ ಉಳಿಸುವ ಬಗ್ಗೆ ಸರ್, ಯಾರೋ ಭೂಮಿ ಇಲ್ದವ್ರು ಮಾಡ್ಕೊಂಡಿದ್ದಾರೆ, ಒತ್ತುವರಿ ಇದೆ, ಉಳಿಸಿ. ಇರೋರು ಕೂಡ ಸರ್ಕಾರಿ ಅರಣ್ಯ ಒತ್ತುವರಿ ಮಾಡಿಕೊಂಡ್ರೆ ಅರಣ್ಯ ಇಲ್ಲದೆ ನಾವೆಲ್ಲಿ ಉಳಿತೀವಿ?
ಅರಣ್ಯ ಒತ್ತುವರಿ ಪ್ರಶ್ನೆನೇ ಅಲ್ಲ, ಬಾಲಕೃಷ್ಣ ಓಡ್ ನನ್ನೇ ಓಡಿಸ್ಬಿಡ್ತಾರೆ ಅವರು.
ಇಲ್ಲ
ಅರಣ್ಯದವರು ಅಷ್ಟು ಸುಲಭದ ಕೆಲಸ ಅಲ್ಲ.
ಅಲ್ಲ ಸರ್,
ಅರ ಅರಣ್ಯದವರು ಒಂದು ಒಂದು ಇಂಚು ಜಾಗ ಬಿಡಲ್ಲ
ದಾರಿನೇ ಬಿಡಲ್ಲ ಅವರು, ರಸ್ತೆನೇ ಇಷ್ಟ ಮಾಡಕ್ ಬಿಡಲ್ಲ ಅವರು.
ಆಗಲಿ ಸರ್, ಅರಣ್ಯ
ಅವರು. ಭಾರಿ ಅರಣ್ಯ ಇಲಾಖೆಯ ಕಾನೂನು ಭಾಳಷ್ಟು ಕಠಿಣವಾಗಿದೆ.
ಕಠಿಣ ಇದೆ.
ಅದರಿಂದ ಅಷ್ಟು ಸುಲಭವಾಗಿ ಅವ್ರು ಯಾವುದೇ ಕಾರಣಕ್ಕೆ ಯಾರಿಗೂ ಬಿಡಲ್ಲ, ಅವರು ನಮ್ಮನ್ನು ಬಿಡಲ್ಲ.
ಹ್ಞೂ ಹೌದು
ನೋಡಿ, ಅಲ್ಲಿ ಗಲಾಟೆ ಮಾಡ್ತಾವ್ರು ಹೋಗಿ ಇವತ್ತು ಇದ್ರಲ್ಲಿ ಅದರಂಗಿನಲ್ಲಿ ಗಲಾಟೆ ನಡೀತಾ ಇದೆ, ಅವ್ರು ಯಾರನ್ನೂ ಬಿಡ್ತಾ ಇಲ್ಲ.
ಹೌದು, ಯಾಕಂದರೆ ಹ್ಞೂ ಸರ್,
ಅವರು ಯಾವುದೇ ಕಾರಣಕ್ಕೂ ಒಂದು ಇಂಚು ಜಾಗನೂ ಕೂಡ ಬಿಡಲ್ಲ. ಕಾನೂನು ವಿರುದ್ಧವಾಗಿದ್ದರೆ ಒಂದು ಇಂಚು ಜಾಗನೂ ಕೂಡ ಬಿಡಲ್ಲ.
ಇಲ್ಲ ನಾವೇನೇ ಹಣ ಇದ್ದರೂ ಸೂಕ್ತವಾದಂಥ ವಾಯುಗುಣ ಇಲ್ದಿದ್ರೆ ಜನಜೀವನ ಅಸ್ತವ್ಯಸ್ತ ಅನ್ನೋ ಉದ್ದೇಶ.
ಖಂಡಿತ. ನಾನು ಅದಕ್ಕೋಸ್ಕರನೇ ಮಂಚಿನ ಬೆಲೆಯಲ್ಲಿ ಪಕ್ಕದಲ್ಲಿ ನಮ್ಮ ಆ ಕುಂಬಳಗೋಡು ಫಾರೆಸ್ಟ್ ಅಂತ ಐತೆ, ಸುಮಾರು ಒಂದು ಇನ್ನೂರೈವತ್ತು ಎಕರೆ ಇದೆ.
ಒಳ್ಳೆಯದಾಗಲಿ.
ನಾನು ಅವ್ರಿಗೆ ಹೇಳಿದೆ, ರೀ ಸುಮ್ಮನೆ ಬೆಟ್ಟ ಗುಡ್ಡ ಬಿಟ್ಕೋಬೇಡಿ, ಪ್ಲಾಂಟೇಶನ್ ಮಾಡಿ ಅಂತ ಹೇಳಿದ್ದೀನಿ.
ಹ್ಞೂ ಹೌದು,
ಭಾಳ ಸುಂದರವಾಗಿ ಕಾಣಿಸ್ತದೆ, ನಮ್ಮ ಡ್ಯಾಮ್ಗೂ ಸುಂದರವಾದಂಥ ಒಂದು ವಾತಾವರಣ ನಿರ್ಮಾಣ ಆಗ್ತದೆ, ಮಾಡಿ ಅಂತ ಹೇಳಿದ್ದೀನಿ ಅವ್ರಿಗೆ.
ವಾತಾವರಣ ಇರುತ್ತೆ. ಹ್ಞೂ
ಅದನ್ನು ಕೂಡ ಮಾಡ್ತೀವಿ ಅಂತ ಹೇಳಿ ಇನ್ನೂರೈವತ್ತು ಎಕರೆ ಇದೆ ಅಲ್ಲಿ.
ಇಲ್ಲ, ಉಳಿಸಿ ಸರ್ ನಿಮ್ಮ ಕಾಲದಲ್ಲಿ.
ಇನ್ನೂರೈವತ್ತು ಎಕರೆಯಲ್ಲಿ ಕೂಡ ಪ್ಲಾಂಟೇಶನ್ ಮಾಡಿ ನೀವು ಬೆಳೆಸಿ ಒಂದು ತ್ರೀ ಇಯರ್ಸು ಅಂತ ಹೇಳಿದ್ದೀವಿ, ಅವೆಲ್ಲವನ್ನು ಮಾಡ್ತೀವಿ.
ಹೌದು.
ಆರೋಗ್ಯವಾಗಿದ್ದೀರಾ? ಏನಜ್ಜಿ ಎರಡು ಸಾವಿರ ಬರ್ತದ?
ಎಲ್ಲರೂ ಬರ್ತದೆ.
ಎರಡು ಸಾವಿರ ಬದಲ್ವಾ ದುಡ್ಡು? ಅಲ್ಲ, ಒಬ್ರಿಗೆ ತಾನೆ, ಯಜಮಾನಿಗೆ ಕೊಡ್ಬೇಕಲ್ಲ, ಇವ್ರಿಗೆ ಕೊಡ್ಬೇಕಲ್ವ? ಹ್ಞೂ, ಒಬ್ರಿಗೆ ಕೊಡೋದು ಗೊತ್ತಲ್ಲ. ಓಲ್ಡ್ ಪೆನ್ಷನ್ ಮಾಡ್ಸೋಣ, ಜಾಸ್ತಿ ಮಾಡ್ಸೋಣ. ಹಾ, ಮನೆ ಗ್ರಾಂಟ್ ಕೊಡ್ತೀನಿ, ಸಾವಿರದ ಇನ್ನೂರು ರೂಪಾಯಿ ಬರಂಗ್ ಮಾಡ್ಕೊಡ್ತೀನಿ. ಈಗ ಹೇಳಿದ್ದೀನಿ, ಮಾಡ್ಸೋಣ ಮಾಡ್ಸೋಣ ಹೇಳಿದ್ದೀನಿ ಹೇಳಿದ್ದೀನಿ ಮಾಡಿಸ್ತೀನಿ ಸಾವಿರದ ಇನ್ನೂರು ರೂಪಾಯಿ ಬರಂಗೆ. ಆಯ್ತು ಕಣಮ್ಮ, ಮನೆ ಗ್ರಾಂಟ್ ಕೊಡಿಸ್ತೀನಿ. ಹಾಕಿದ್ಯಾ? ಅದೇನೋ ಹತ್ತು ಜನದಲ್ಲಿ ಇವ. ಸರಿ ಸರಿ ಆಯ್ತು, ಕೊಟ್ಟವ್ರೆ ಮಾಡಿಸ್ಕೊಡ್ತೀನಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannada ವನ್ನು. ವಂದನೆಗಳು.